ಹಾ, ಎಸ್ ಮ್ಯಾಮ್.
ನಮಸ್ತೆ ಮಾ. ನಮ್ದು ಯಾವ ಕ್ಲಾಸಲ್ಲಿ ಇದ್ದೀರಾ? ಈ ಕ್ಲಾಸಾ, ಬೇರೆ ಯಾವ್ದಾದ್ರು ಕ್ಲಾಸಲ್ಲಿ ಇದ್ದೀರಾ?
ಈ ಕ್ಲಾಸಲ್ಲೂ ಇದ್ದೀನಿ ಮೇಡಮ್. ಮತ್ತೆ ಇದು ಒನ್ ಮಂತ್ ಇಂದನೂ ಇದೀನಿ ಮ್ಯಾಮ್.
ಎಷ್ಟು ದಿನದಿಂದ ಇದ್ದೀರಾ? ಓ ಸೂಪರ್. ಹೇಗಿದೆ ನಮ್ಮ ಕ್ಲಾಸಸ್?
ತುಂಬಾ ಚೆನ್ನಾಗಿದೆ ಮ್ಯಾಮ್.
ಎಸ್, ಹೇಗೆ ಅನ್ನಿಸ್ತಾ ಇದೆ? ನಿಮ್ಮ ಮಾನಸಿಕ ಆರೋಗ್ಯ ಇರ್ಬೋದು, ಖುಷಿ ಇರ್ಬೋದು, ಮೈಂಡ್ ಆಗಿರ್ಬೋದು, ಹೇಗಿದೆ 30 ದಿನದಲ್ಲಿ ಏನ್ ಅನ್ಸುತ್ತಮ್ಮ?
ತುಂಬಾ ಬದಲಾವಣೆ ಆಗಿದೆ.
ಎಸ್
ಮತ್ತೆ ನಾನ್ ನಿಮ್ಗೆ ಕನ್ಸಲ್ಟ್ ಮಾಡಿದ್ದೆ ನನ್ ಮಗನ್ ಕರ್ಕೊಂಡು.
ಎಸ್ ಎಸ್ ಅಮ್ಮ, ಎಸ್.
ನಿನ್ನೆ ಶುಕ್ರವಾರ ನಾನು ಒಬ್ಳೆ ಓಡಾಡ್ಕೊಂಡು ಎಲ್ಲಾ ಕಡೆ ಹೋಗ್ ಬಂದಿದ್ದೀನಿ ಮೇಡಮ್. ನನ್ಗೆ ಮೇನ್ ಸಮಸ್ಯೆ ಅದೇ ಇದ್ದಿದ್ದು. ನಿನ್ನೆ ಫುಲ್ ಡೇ ನಾನ್ ನಿಮ್ಮನ್ನ ನೆನ್ಸ್ಕೊಂತಿದ್ದೆ.
ವೆರಿ ಗುಡ್. ಸೊ ದೇವ್ರಿಗೆ ನನ್ನ ಕಡೆಯಿಂದ ಒಂದು ನಮಸ್ಕಾರ.
ನೀವೇ ದೇವರಾಗ್ ಬಿಟ್ಟಿದ್ದೀರಾ.
ಅಯ್ಯೋ ಇಲ್ಲಮ್ಮ, ದೊಡ್ಡ ಮಾತು. ಬಟ್ ಹೇಳಿಮ್ಮ ಜನಕ್ಕೆ, ಯಾವ ತರ ನಿಮಗೆ ಭಯ ಆಗ್ತಾ ಇತ್ತು, ಇವಾಗ ಹೆಂಗ್ ಧೈರ್ಯವಾಗಿ ಓಡಾಡಿದ್ರಿ ಹೇಳಿ.
ಅಂದ್ರೆ ಒಂದ್ ನಮ್ಮ ಮನೆಯಿಂದ ಎರಡ್ ಮನೆ ಬಿಟ್ಟಾದ್ಮೇಲೆ ನಮ್ಮ ಮನೆಯವ್ರ ನನ್ ಜೊತೆ ಬರ್ಬೇಕಿತ್ತು. ನಾನು ಒಬ್ಳೆ ಎಲ್ಲೂ ಓಡಾಡ್ತಾ ಇರ್ಲಿಲ್ಲ. ಇದು ಇವಾಗ ನಾನು ಒಬ್ಳೆ ಒಂದ್ ರೀತಿ ಖುಷಿ ಇದೆ. ಆಮೇಲೆ ನೀವ್ ಹೇಳ್ತಿದ್ರಲ್ಲ ಏನೇನೋ ತಲೆಯಲ್ಲಿ ಇಟ್ಕೊಳ್ಳೋದು, ಅವ್ರು ಬಿಟ್ಬಿಟ್ಟಿರ್ತಾರೆ ನಮ್ಮನ್ನಂದು, ನಾವ್ ಅದನ್ನ ಕ್ಯಾರಿ ಮಾಡ್ತಾ ಹೋಗ್ತಿರ್ತೀವಿ. ಅದನ್ನೆಲ್ಲ ಬಿಟ್ಟಿದೀನಿ. ಮತ್ತೆ ಸಮಸ್ಯೆಗಳನ್ನ ನೋಡೋ ರೀತಿ ಚೇಂಜ್ ಆಗಿದೆ ಮ್ಯಾಮ್.
Wow, very good. ಅಂದ್ರೆ ಈಗ ಏನ್ ಬೇಕಾದ್ರೂ ಸರಿ ಮಾಡ್ಕೊಳ್ಬಹುದು ಅನ್ನೋ ತರದ ಒಂದು ವಿಶ್ವಾಸನೂ ಬಂದಿದ್ಯಾ?
ಹಾ ಮ್ಯಾಮ್. ಹೌದೌದು ಮೇಡಮ್. ನೀವ್ ಇವಾಗ ಹೇಳ್ತಾ ಇದ್ರಿ ಕ್ಲಾಸಲ್ಲಿ, ಅಂದ್ರೆ ಏನಿದ್ರು ದೇವ್ರು ಕೊಡ್ತಾರೆ, ಅವ್ರ ಮೇಲೆ ಹೇಳ್ಬಿಟ್ಟು ನಾವು ಧೈರ್ಯವಾಗಿ ಇದ್ಬಿಡ್ಬೇಕು ಅಂತ ಅನ್ನೋದು, ಅದು ತುಂಬಾ ಖುಷಿ ಇದೆ ಮೇಡಮ್.
Very nice.
ಅದ್ ಆತರ ಇದ್ರೇನೆ ನಮ್ಗೂ ಟೆನ್ಷನ್ ಇರಲ್ಲ. ಒಂದು ಆ ಭಗವಂತ ಯಾವ್ದೋ ರೀತಿಲಿ ನಾವ್ ಅನ್ಕೊಂಡಿರೋದ್ ಕೊಡ್ತಾ ಹೋಗ್ತಾನೆ ಮೇಡಮ್.
Wow, super.
ನಿಜವಾಗ್ಲೂ ನನಗೆ ನಿಮ್ ಕ್ಲಾಸ್ನ ನಾನ್ ನೋಡ್ತಾನೆ ಇದ್ದೆ, ಬಟ್ ನಿಮ್ ಕನ್ಸಲ್ಟ್ ಮಾಡೋದೇ ಗೊತ್ತಿರ್ಲಿಲ್ಲ. ಅದು ಯಾವ್ದೋ ರೀತಿಲಿ ಸಿಕ್ತು ನನಗೆ.
Yes,
ಆಮೇಲಂತೂ ತುಂಬಾ ಬದಲಾವಣೆ ಆಗಿದೆ.
wow, thank you ಅಮ್ಮ. ಅಂಡ್ ಈ ಪ್ರೋಗ್ರಾಮ್ ಟ್ಯಾಗ್ ಲೈನ್ 30 ದಿನದಲ್ಲಿ ಜೀವನ ಬದಲಾಗತ್ತೆ ಅನ್ನೋದು ನಿಜ ಅಂತ ಅನ್ಸುತ್ತಾ ಇವಾಗ?
ಖಂಡಿತ ಆಗುತ್ತೆ madam.
Yes, super, thank you ಅಮ್ಮ.
ಖಂಡಿತ ಆಗುತ್ತೆ.
ಇನ್ನೇನಾದ್ರೂ ಹೇಳಕ್ ಇಷ್ಟಪಡ್ತೀರಾ ಬೇರೆಯವ್ರಿಗೆ?
ನಾನ್ ಹೇಳೋದೇನಂತಂದ್ರೆ, ಕಾಯಿಲೆಗಳಾಗ್ಲಿ ಎಲ್ಲಾ ತುಂಬಾ ದೊಡ್ಡದು ಅಂತ ಅನ್ಕೊಳ್ಳೋದ್ ಬಿಟ್ಟು ನಿಮ್ ಕ್ಲಾಸ್ ಅಟೆಂಡ್ ಮಾಡ್ತಾ ಇದ್ರೆ ಇದಿಷ್ಟೇನಾ ಬಿಡೋ, ಆಮೇಲೆ ಏನೋ ಒಂದ್ ಸರಿ ಹೋಗುತ್ತೆ ಅನ್ನೋ ತರ ಆಗ್ಬಿಡುತ್ತೆ ಮೇಡಮ್.
Very nice.
ಆಮೇಲೆ ನೀವ್ ಹೇಳ್ತಿದ್ರಿ ಬರೋದು ಏನೋ ಒಂದ್ ಕಲ್ಸೋದಿಕ್ ಬರುತ್ತೆ ಅಂತ, ಖಂಡಿತ ಮೇಡಮ್. ಅದು ನನ್ ಮಕ್ಳಿಗೆಲ್ಲ ಹೇಳ್ತಿದ್ದೀನಿ. ಮತ್ತೆ ನಮ್ಮನೆ ವಾತಾವರಣ ಚೇಂಜ್ ಆಗಿದೆ. ಮತ್ತೆ ನನ್ಗೆ ಇನ್ನೊಂದ್ ಬುದ್ಧಿ ಏನಿತ್ತಂದ್ರೆ, ಯಾರೋ ಏನೋ ಅಂದದ್ನ ರಿಪೀಟ್ ಹೇಳ್ತಾನೆ ಇರೋದು, ಅದನ್ನ ಮನೇಲಿ ಎಲ್ರು ಮೈಂಡು ಕೆಡಿಸ್ತಿದ್ದೆ. ಬಟ್ ಇವಾಗ ಅದಿಲ್ಲ, ಅದಲ್ಲಿ ಬಿಟ್ಬಿಟ್ಟಿರ್ತೀನಿ.
Wow, so nice. And ಎಲ್ಲರಿಗೂ ಹೇಳಕ್ ಇಷ್ಟಪಡ್ತೀನಿ, ಈಗ ನಾಗರತ್ನ ಅವ್ರು ಹೇಳ್ತಿದಾರಲ್ಲ, ಮನೆ ಬಿಟ್ಟು ಎರಡು ಮನೆ ಹೆಜ್ಜೆ ದೂರ ಹಾಕಕ್ಕೆ ಜೊತೆಲಿ ಯಾರೋ ಬರ್ಬೇಕಾಗಿತ್ತು.
ಹೌದು ಮೇಡಮ್.
ನಮ್ಗೆ ಕೇಳಕ್ಕದು ಚಿಕ್ಕ ವಿಷಯ ಅನ್ಸುತ್ತೆ, ಆದ್ರೆ ಇಮ್ಯಾಜಿನ್ ಮಾಡ್ಕೊಳ್ಳಿ, ಪ್ರತಿ ಸತಿ ಹೋಗ್ಬೇಕಾದ್ರು ಯಾರಾದ್ರೂ ಜೊತೆಲಿ ಇರ್ಬೇಕು ಅಂದಾಗ ಮನೆಯವ್ರಿಗೆ ಎಷ್ಟು ಒಂಥರ ಬೇಸರ ಆಗತ್ತೆ, ಹಿಂಸೆ ಆಗತ್ತೆ. ನಮಗೂನು ಕೇಳೋರ್ಗುನು ಜೊತೆಲ್ ಬಾ ಜೊತೆಲ್ ಬಾ ಅನ್ನೋರ್ಗೆ ಎಷ್ಟು ದುಃಖ ಆಗತ್ತೆ ಅಲ್ವಾ? ಅಂಡ್ ಅದೊಂಥರ.
ಮೇಡಮ್ ಹೌದು, ಸಾರಿ ಮಧ್ಯ ಮಾತಾಡ್ತೀನಿ.
ಎಸ್, ಹೇಳಿ ಪರವಾಗಿಲ್ಲ, ಹೇಳಿ.
ಏನಂತಂದ್ರೆ ಮೇಡಮ್, ನನ್ಗೆ ಎಷ್ಟೊಂದ್ ಸರಿ ಅನ್ಸಿದೆ, ಒಂದ್ ಕುಂಕುಮಕ್ ಹೋಗಕ್ಕೆ ಎಲ್ಲೊಬ್ರ ಮೇಲೆ ಡಿಪೆಂಡ್ ಆಗ್ತಿದೀನಿ ಅಂದ್ರೆ ಬದುಕಿರ್ಬೇಕು ಅನ್ನೋ ಲೆವೆಲ್ಗೆಲ್ಲ ಯೋಚನೆ ಮಾಡಿದೀನಿ ಮೇಡಮ್ ಎಷ್ಟೊಂದ್ ಸರಿ. ತುಂಬಾ ಅಂದ್ರೆ ತುಂಬಾ ಬೇಜಾರಾಗಿರೋದು. ಲಾಸ್ಟ್ ಲಾಸ್ಟ್ ಅಲ್ಲಿ ಬೆಳೀತಾ ಬೆಳೀತಾ ಇವನ್ ನನ್ ಮಕ್ಳನ್ನೇ ಕಿಂಡಲ್ ಮಾಡೋರು. ನಾನ್ ಏನಾದ್ರು ಸುಮ್ನೆ ರೇಗ್ಸಕ್ ನಾನು ಹೊರ್ಟೋಗ್ಬಿಡ್ತೀನಿ, ಟಾರ್ಚರ್ ಕೊಡ್ತಿದ್ದೀರಾ ಅಂದ್ರೆ ನೀನ್ ಎಲ್ಲೂ ಹೋಗಲ್ಲ ಹೋಗಮ್ಮ ಅಂತ ಅಂದ್ಬಿಟ್ಟು.
ಆಚೆನೆ ಹೋಗಕ್ಕಾಗಲ್ಲ, ಎಲ್ಲೋಗ್ತೀಯ ಅಂತ. ಅಯ್ಯೋ ಸೂಪರ್.
ಆ ತರ ಅನ್ಸೋದು. ಆಮೇಲೆ ಏನಾದ್ರೂ ಆಗ್ಲಿ, ಇವಾಗೆಲ್ಲ ದೊಡ್ಡವ್ರಾಗ್ತಿದ್ದಾರೆ, ಆಮೇಲೆ ನಾನ್ ತುಂಬಾ ಸಣ್ಣವಳಾಗ್ಬಿಡ್ತೀನಿ, ನನ್ ಬದಲಾವಣೆ ಮಾಡ್ಕೊಳ್ಳೇಬೇಕಂತಂದು ಹಿಂಗೆ ಒಂದ್ ಗುರುವಾರ ಯಾರೋ ಕುಂಕುಮ ಕರ್ದಿದ್ರು, ಹೋಗಕ್ಕಾಗಿಲ್ಲ, ತುಂಬಾ ನೊಂದ್ಕೊಂಡು ರಾಯರ್ ಜಪ ಮಾಡ್ಕೊಂಡ್ ಕೂತ್ಬಿಟ್ಟಿದ್ದೆ ಸುಮ್ನೆ. ಅದಾದ್ 2 ಡೇಸ್ಗೆ ನೀವ್ ಒಂದ್ ಲೈವ್ ಅಲ್ಲಿ ಹೇಳಿದ್ರಿ ನನ್ಗೆ, ಇದು ರಾಜಾಜಿನಗರ ಇದೆ ನಮ್ದು ಬ್ರಾಂಚ್ ಅಂತ. ನಾನ್ ನಮ್ಮ ಮನೆಯವ್ರಿಗೆ ಅವಾಗ ತುಂಬಾ ಫೋರ್ಸ್, ಮ್ಯಾಮ್ ಇಲ್ಲೇ ಇದಾರಂತೆ, ನಮ್ಗ್ ನಿಯರ್ ಆಗತ್ತೆ ಕರ್ಕೊಂಡ್ ಹೋಗಂತ ಅಂದ್ಬಿಟ್ಟು.
ಪಾಪ.
ಅದ್ರ ನಾನ್ ಅನ್ಕೋತೀನಿ, ರಾಯರ ಯಾವ್ದೋ ದೇವ್ರ ಮುಖಾಂತರ ನಾವ್ ಬೇಡೋದ್ ನಿಜ ಆದ್ರೆ ಮೇಡಮ್, ಒಳ್ಳೆ ಮನ್ಸಿದ್ರಂತೂ ಸಿಕ್ಕೇ ಸಿಗತ್ತೆ.
Thank you. And ರಾಯರ ಆರಾಧನೆ ಬರ್ತಾ ಇದೆ, ಎಂಥ ದಿನ ನೀವು ಈ ಒಪಿನಿಯನ್ ಶೇರ್ ಮಾಡಿದ್ದೀರಾ. Thank you. ಖಂಡಿತ ಅವ್ರದೇ ಕೃಪೆ.
Thank you madam.
S,
ನನ್ ಒಂದ್ ಹೆಂಗೆ ಅಂದ್ರೆ thanks ಇನ್ನೊಂದ್ ಹೇಳಿದ್ರೆ ಅದ್ ಸಣ್ಣ ವರ್ಡ್ ಮೇಡಮ್, ಆದ್ರೆ ನಿಜವಾಗ್ಲೂ ಒಂದ್ ರೀತಿ ಹೇಳ್ಕೊಳಕ್ ತುಂಬಾ ಖುಷಿ ಆಗ್ತಿದೆ ಮೇಡಮ್. ಯಾವ ತರ ಎಕ್ಸ್ಪ್ರೆಸ್ ಮಾಡೋದಂತ ಗೊತ್ತಾಗ್ತಿಲ್ಲ ನನ್ಗೆ.
I can understand ಅಮ್ಮ, ನಿಮ್ಮ ಪ್ರೀತಿ ನಂಗೆ ಫೀಲ್ ಆಗುತ್ತೆ. ಆ್ಯಂಡ್ ನೀವು ಹೇಳಿದ್ರಲ್ಲಿ ನನಗೆ ತುಂಬ ಇಷ್ಟ ಆಗಿದ್ದ ಸೆಂಟೆನ್ಸ್ ಏನು ಅಂದರೆ, ಮನೆಯ ವಾತಾವರಣವೇ ಬದಲಾಗಿದೆ ಅನ್ನೋದು.
ಹೌದೌದು ಮೇಡಮ್.
ಎಷ್ಟು ನಿಜ. ನಮ್ಗನ್ಸುತ್ತೆ ನಮ್ಮ ಮನೇಲಿ ಇಷ್ಟೊಂದು ಪ್ರಾಬ್ಲಮ್ ಇದೆ, ನಾನು ಹೆಂಗ್ ಸರಿ ಹೋಗ್ತೀನಿ ಅಂತ ತುಂಬಾ ಜನ ಅನ್ಕೋತಾರೆ. ಬಟ್ ನಾನು ಸರಿ ಹೋಗಕ್ ಶುರುವಾದಾಗ ನನ್ನ ಮನೆಯ ವಾತಾವರಣವೇ ಬದಲಾಗುತ್ತೆ ಅನ್ನೋ ಮೆಚುರಿಟಿ ತುಂಬಾ ಕಮ್ಮಿ ಜನಕ್ಕಿರುತ್ತೆ.
ಹೌದೌದು. ಹೌದು ಮೇಡಮ್. ಆಮೇಲೆ ಏನಂದ್ರೆ ನಾನ್ ತುಂಬಾ ಕಿರ್ಚಾಡೋದು, ಇವಾಗ ನನ್ ಕೋಪ ಎಲ್ಲ ಇನ್ನೇನು ಮಾಡ್ಕೊಳಕ್ ಆಗ್ತಾ ಇರ್ಲಿಲ್ಲ, ತುಂಬಾ ಕಿರ್ಚಾಡ್ತಿದ್ದೆ ಮಕ್ಳ ಮೇಲಾಗ್ಲಿ ಎಲ್ಲಾದ್ರ ಮೇಲೂನು. ಇವಾಗ ಒಂದ್ ಸ್ವಲ್ಪ ಕಾಮ ಇದೆಲ್ಲ ನಮ್ಮ ಮನೆಯವರು ಮೆಡಿಟೇಷನ್ ಮಾಡಿಲ್ಲ ಅಂದ್ರು ಹೇಳ್ತಾ ಇರ್ತೀನಿ, ನಾನು ಹೇಳೋದ್ನ ಪೇಷನ್ಸ್ ಇಂದ ಕುತ್ಕೊಂಡ್ ಕೇಳ್ತಾ ಇರ್ತಾರೆ, ಹೌದಲ್ಲ ನೀನ್ ಮಾಡು, ನಾನು ಅರ್ಥ ಮಾಡ್ಕೊಂತೀನಿ ಅಂತ.
ವಾವ್. ಅಂಡ್ ಎಸ್, ಹೇಳಿಮ್ಮ, ಹೇಳಿ.
ಹಂಗಾಗಿ ಮೇಡಮ್ ಮನೇಲಿ ಮಕ್ಳಾಗ್ಲಿ ಎಲ್ಲ ಒಬ್ರು ಸರಿ ಹೋದ್ರೆ ಎಲ್ಲ ತನಗ್ ತಾನೇ ಬದಲಾವಣೆ ಆಗ್ತಿದೆ ಮೇಡಮ್.
ಹೌದು.
ಅದೇ ತುಂಬಾ ಖುಷಿ. ಮತ್ತೆ ಇನ್ನೊಂದ್ ಏನಂದ್ರೆ ಮೇಡಮ್, ನೀವು ಹೇಳ್ತಿದ್ರಿ ಕಾಯಿಲೆಗಳ ಅದೆಲ್ಲಿಂದ ಬಂತು ಹೊರಟೋಗುತ್ತೆ, ಗೊತ್ತೇ ಆಗಲ್ಲ ಹೆಂಗ್ ಹೋಗ್ತು ಅಂತ ಅಂದ್ಬಿಟ್ಟು ಅಂತ. ನನ್ಗೆ ಸ್ವಲ್ಪ ನೀರಲ್ಲಿ ಕೆಲ್ಸ ಮಾಡ್ಬಿಟ್ಟೆ ಅಂದ್ರೆ ನನ್ಗೆ ಆಗ್ತಾ ಇರ್ಲಿಲ್ಲ. ಈ ಸರಿ ವರಮಹಾಲಕ್ಷ್ಮಿ ಹಬ್ಬದ ಕ್ಲೀನಿಂಗ್ ಇಂದ ಹಿಡ್ದು ಲಕ್ಷ್ಮೀ ಪೂಜೆ ಎಲ್ಲ ನಾನ್ ಅನ್ಕೊಳ್ಳೋ ಟೈಮ್ಗೆ ನಾನ್ ಬೇಡ್ದಂಗ್ ಆಯ್ತು ಮೇಡಮ್.
ಅರೆ ವಾ.
ಅದೇ ತುಂಬಾ ಖುಷಿ.
ಎಸ್, ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ನೀವು ಆರಾಮಾಗಿ ಮೈಂಡ್ ಟ್ರೈನ್ ಮಾಡ್ಕೊಳ್ತಾ ಇರಿ, ಹ್ಯಾಪಿಯಾಗಿರೋದನ್ನ ಪ್ರಾಕ್ಟೀಸ್ ಮಾಡ್ತಾ ಇರಿ, ಸಮಸ್ಯೆ ತಾನಾಗೆ ಹೊಟ್ಟೋಯ್ತಾ, ಇದಿತ್ತಲ್ಲ ಹೊಟ್ಟೋಯ್ತಾ ಅಂತ ಹೋಗುತ್ತೆ ಅಂತ. ಬಟ್ ಅದನ್ನ ನಂಬಕ್ಕೆ ಜನಕ್ಕೆ ಕಷ್ಟ ಅನ್ಸುತ್ತೆ, ಅದೇಂಗೆ ಅಂತ ಅನ್ಸುತ್ತೆ. ನೋಡಿ, ಎಕ್ಸಾಕ್ಟ್ ನಾನು ಹೇಳಿದ್ದನ್ನ ನೀವು ಇಂಪ್ಲಿಮೆಂಟ್ ಮಾಡಿದೀರಾ.
ಹೌದೌದು ಮೇಡಮ್.
ಹೌದು, ನಾವು ಆರಾಮಾಗಿರೋದನ್ನ ಮೈಂಡ್ ಟ್ರೈನ್ ಮಾಡ್ತಿದ್ರೆ ಅದು ತಾನಾಗೆ ಹೊರಟೋಗುತ್ತೆ ಅಡ್ರೆಸ್ ಇಲ್ದಾಗೆ.
ಹೌದು ನನ್ ಹೌದೌದ್ರು ಮೇಡಮ್. 2 ದಿನ ಕೆಲ್ಸ ಮಾಡ್ಬಿಟ್ಟು ನನ್ನ ನಾನೇ ಬೆಳಗ್ಗೆ ಎದ್ದ್ ನೋಡ್ಕೊತಿದ್ದೀನಪ್ಪ, ಆರಾಮಾಗಿ ಎದ್ದೊಳ್ತಿದ್ದೀನಲ್ಲ ಅಂತ.
<laughs>
ಯಾಕೆಂದ್ರೆ ಒಂದ್ ದಿನ ಕೆಲ್ಸ ಮಾಡಿ 3 ದಿನ ರೆಸ್ಟ್ ಮಾಡ್ತಿದ್ದೆ.
ಅರೆ ವಾ,
ಅದು ಹೆಂಗ್ ಹೋಗ್ತಂತ ಗೊತ್ತಿಲ್ಲ. ಈ ಸರಿ ಒಬ್ಳೆ ಯಾರನ್ನೂ ಫೋರ್ಸ್ ಮಾಡಿಲ್ಲ, ನಾನೇ ಕ್ಲೀನ್ ಮಾಡ್ಕೊಂಡು ನಾನು ಅನ್ಕೊಳ್ಳೋ ಟೈಮ್ಗೆ ಪೂಜೆ ಆಗಿದೆ ಮೇಡಮ್.
ಅರೆ ವಾ, ಸೂಪರ್ ಸೂಪರ್ ಅಮ್ಮ, ತುಂಬಾ ಖುಷಿ ಆಯ್ತು ನಿಮ್ಮ ಹತ್ರ ಮಾತಾಡಿ, ಒಳ್ಳೇದಾಗ್ಲಿ. ಅಂಡ್ ನೀವು ತುಂಬಾ ಒಳ್ಳೆ ತಾಯಿ, ಯಾಕೆ ಗೊತ್ತಾ?
ಪ್ರಪಂಚದಲ್ಲಿ ಎಲ್ಲಕ್ಕಿಂತ ಹೈಯೆಸ್ಟ್ ಮೋಟಿವೇಶನ್ ಏನು ಅಂದ್ರೆ ನನ್ನ ಮಗುಗೋಸ್ಕರ ನಾನು ಬದಲಾಗಬೇಕು ಅನ್ನೋದು. ನೀವ್ ಹೇಳಿದ್ರಿ, ನಾನು ಚಿಕ್ಕೋಳಾಗ್ಬಿಡ್ತೀನಿ ಮಕ್ಕಳು ದೊಡ್ಡವರಾದಾಗ, ಇಲ್ಲ ಮಕ್ಕಳ ಮುಂದೆ ನಾನು ಈ ಭಯವನ್ನ ಗೆಲ್ಬೇಕು ಅಂತ ಅನ್ಕೊಂಡೆ ಅಂತ ಹೇಳಿದ್ರಲ್ಲ, ಅಮೇಝಿಂಗ್.
ಹೌದೌದು ಮೇಡಮ್. ಹೌದೌದು ಮೇಡಮ್.
ಅಂದ್ರೆ ನೀವು ಪೇರೆಂಟ್ ಆಗಿದ್ದು ಸಾರ್ಥಕ ಆಯ್ತು. ಅದಕ್ಕಿಂತ ದೊಡ್ಡ ಮೋಟಿವೇಶನ್ ಯಾವುದೂ ಇಲ್ಲ.
ಹೌದು.
ಅಂಡ್ ನಾವ್ ಅನ್ಕೋತೀವಿ, ನಾನ್ ಹಿಂಗಿದ್ದೀನಿ, ನಾನ್ ಹಾಳಾಗೋದೆ ಬಿಡು, ನೀನಾಗು ಅಂತ ಹೇಳ್ತಾರಲ್ಲ, ಅದು ತಪ್ಪದು, ಅದು ತಪ್ಪು ದಾರಿ.
ಹೌದು ಮೇಡಮ್.
ಯಾಕಂದ್ರೆ ಅವ್ರು ನೀವ್ ಆಗೋ ತರನೇ ಅವರು ಆಗೋದು. ಸೊ ನಾನ್ ಸರಿ ಹೋಗ್ತೀನಿ, ನಾನ್ ಇದನ್ ಗೆಲ್ತೀನಿ, ನಾನೇ ಮಾಡಿದ್ದೀನಿ, ನೀನ್ ಮಾಡು ಅಂತ ಹೇಳ್ತೀನಿ ಅಂತ ಹೇಳ್ತಾರಲ್ಲ, ಅಂತ ಪೇರೆಂಟ್ಸೇ ಮಕ್ಕಳಿಗೆ ಒಳ್ಳೆ ಉದಾಹರಣೆ ಆಗೋದು, ಅಂತ ಪೇರೆಂಟ್ಸ್ಗೆ ಒಳ್ಳೆ ಮಕ್ಕಳು ಕೂಡ ಒಳ್ಳೆ ರೀತಿಯಲ್ಲಿ ಬೆಳೆಯೋದು. ಪರ್ಫೆಕ್ಟ್ ಅಮ್ಮ, Perfect example.
ಹೌದು ಮೇಡಮ್. ಅದು ಹೆಲ್ತ್ ಕೆಟ್ಟಾಗ ನಾನ್ ತುಂಬಾ ಕಾಯಿಲೆಗಳೆಲ್ಲ ಹಾಸ್ಪಿಟ್ಲ್, ಆ ಭಯ ಬಂದಿದೆ, ಹಾಸ್ಪಿಟ್ಲ್ ಅಡ್ಮಿಟ್ ಆಗಿ ಆಗಿದ್ದೆ ಮೇಡಮ್.
ಎಸ್.
ಅವಾಗ ನನ್ಗೆಲ್ಲ ಏ ನೀನ್ ಪೇಷೆಂಟು, ನೀನ್ ಹಿಂಗೆ ಅಂದು ಅಂದು ನನ್ ತಲೆಯಲ್ಲಿ ಅದೇ ಕೂತ್ಕೋಬಿಡ್ತು. ಇವಾಗ ನಾನ್ ಹೇಳೋದೇನಂದ್ರೆ, ನಾನ್ ನಿಮ್ಮಿಂದ ಕ್ಲಾಸಸ್ ನಾನ್ ತುಂಬಾ ದಿನ ವಿಡಿಯೋಸ್ ಎಲ್ಲ ನೋಡಿದ್ದೀನಿ ಯೂಟ್ಯೂಬ್ ಅಲ್ಲೆಲ್ಲ. ಅದು ನೋಡ್ಬಿಟ್ಟು ನಾನ್ ಹೇಳೋದೇನಂದ್ರೆ, ನನ್ ಕೈಲಿ ಏನೋ ದೊಡ್ಡದಂತೂ ಸಹಾಯ ಮಾಡೋ ಶಕ್ತಿ ಇಲ್ಲ ಅಂದ್ರುನು, ಏಯ್ ಅದೇನಿಲ್ಲ ಬಿಡು, ಸರಿ ಹೋಗ್ಬಿಡುತ್ತೆ, ಏನೋ ಒಂದ್ ಟೈಮ್ ಅಷ್ಟೇ, ಆ ಧೈರ್ಯ ಹೇಳೋ ಮನಸ್ಥಿತಿ ಬಂದಿದೆ ಮೇಡಮ್ ನನ್ಗೆ. ನಂಗೆ ಅದೇ ಒಂದ್ ತೃಪ್ತಿ. ನಾನ್ ನಿಮ್ಮಿಂದ ನಾನು ಎಷ್ಟೋ ಚೇಂಜಸ್ ಮಾಡ್ಕೊಂಡಿದೀನಿ, ಮತ್ತೆ ಬುಕ್ಸ್ ಓದೋದ್ ಅಭ್ಯಾಸ ಮಾಡ್ಕೊಂಡಿದೀನಿ ಮೇಡಮ್.
ಅಯ್ಯ, wow, super super super, best student ನೀವು. <laughs> ವಾವ್.
ಹೌದು ಮೇಡಮ್, ಬುಕ್ಸ್ ಓದೋದ್ ಕಲ್ತಿದೀನಿ. ನನ್ಗೆ ಗೊತ್ತಿಲ್ಲ, ಮೊದ್ಲು ಬರೆಯೋದೆಲ್ಲ ಇರ್ಲಿಲ್ಲ. ನೀವ್ ಹೇಳಿದ್ರಲ್ಲ, ಅದ್ ಬರೀತಾ ಬರೀತಾ ಅದ್ ಎಮೋಷನ್ಸ್ ಎಲ್ಲ ಕಮ್ಮಿ ಆಗ್ಬಿಡುತ್ತೆ ಅಂತ, ಕೆಲವೊಂದನ್ನ ಹೇಳ್ಕೊಳಕ್ ಆಗದೆ ಇರೋದನ್ನ ಬರೀತಾ ಹೋಗ್ತಿದೀನಿ. ನಂಗೆ ಅದೇ ತುಂಬಾ ತೃಪ್ತಿ ಇದೆ.
ಜರ್ನಲಿಂಗ್.
ಹೌದು ಮೇಡಮ್.
ಓಕೆ, ಈ ವಾರದಲ್ಲಿ ನಾನು ಜರ್ನಲಿಂಗ್ ಫ್ರೀ ಕ್ಲಾಸ್ ರಿಲೀಸ್ ಮಾಡ್ತೀನಿ. ನಾಳೆನೇ ರೆಕಾರ್ಡ್ ಮಾಡೋಣ ಅಂತಿದ್ದೀನಿ ಅದನ್ನ ಫ್ರೀ ಆಗಿ ವೆಬಿನಾರ್ ತರ.
Okay ma'am.
ಅದನ್ನ ಅಟೆಂಡ್ ಮಾಡಿ ಯಾವುದಕ್ಕೆಲ್ಲ ಬರಿಬೋದು ಅನ್ನೋದು ಫ್ರೀ ಆಗಿ ಅದ್ರಲ್ಲಿ ಹೇಳ್ಕೊಟ್ಟಿರ್ತೀನಮ್ಮ. ಅದನ್ನ ಇನ್ನೂ ಡೀಪಾಗಿ Practice ಮಾಡಿ, ಸರಿನಾ?
Okay ma'am. ಆಮೇಲೆ ನೆಕ್ಸ್ಟ್ ತುಂಬಾ ಹೊತ್ತಾಗ್ತಿದೆ, ಆದ್ರೂ ನೆಕ್ಸ್ಟ್ ಮೇಡಮ್, ಎಲ್ಲಾರ್ಗು ಈ 30 ಡೇಸ್ ಸೇರ್ಕೊಂಡಿರೋರ್ಗೆಲ್ಲ ಒಂದ್ ಸಜೆಷನ್ ಏನಂದ್ರೆ ಮೇಡಮ್, ಇದು ಮ್ಯಾನಿಫೆಸ್ಟೇಷನ್ ಕ್ಲಾಸ್ಗೆ ಸೇರ್ಕೊಳ್ಳೇಬೇಕು.
ಇರ್ಲಿ, ಹೇಳಿ ಅಮ್ಮ. ಅಯ್ಯೋ,
ಯಾಕೆಂದ್ರೆ ಎಷ್ಟ್ ಎಲ್ರ ಸಂಬಂಧಗಳಲ್ಲಾಗ್ಬೋದು, ದುಡ್ಡಲ್ಲಾಗ್ಬೋದು, ಎಲ್ರಿಗೂ ಇರುತ್ತೆ. ಅದನ್ನ ನಾವು ದೊಡ್ಡದು ದೊಡ್ಡದು ಅಂತ ಅನ್ಕೊಂಡು ತುಂಬಾ ಗಂಟ್ ಕಟ್ಕೊಂಡೇ ಹೋಗ್ತಿರ್ತೀವಿ, ಏನೋ ಸರಿ ಹೋಗುತ್ತೆ ಅಂತ. ಅವೆಲ್ಲ ಇಟ್ಕೊಂಡಷ್ಟು ನಮ್ಮನ್ನ ಹಾಳ್ ಮಾಡ್ತಿರುತ್ತೆ ಮೇಡಮ್. ಅದ್ರಲ್ಲಂತೂ ತುಂಬಾ ಚೇಂಜಸ್ ಆಗಿದೆ ನಾನು.
wow,
ಆಮೇಲೆ ನೀವೇ ಬೇಡದನ್ನ ದೇವ್ರ್ ಕೊಡುತ್ತೆ ಅನ್ನೋದಕ್ಕೆ ಫಸ್ಟ್ ನನ್ಗೆ ಅಟೆಂಡ್ ಮಾಡಕ್ ಆಗಿಲ್ಲ, ಅಯ್ಯೋ ಮಿಸ್ ಆಗ್ತಿದ್ಯಲ್ಲ ಅನ್ಕೊಂಡೆ. ಸ್ವಲ್ಪ ದಿನಕ್ಕೆ ನೀವು ಮತ್ತೆ ಇನ್ನೊಂದ್ ಕ್ಲಾಸ್ ಸ್ಟಾರ್ಟ್ ಆಗ್ತಿದೆ ಅಂದ್ರೆ ನನ್ಗೆ ಅವಾಗ ಆಯ್ತು, ತುಂಬಾ ಖುಷಿ ಆಯ್ತು ಮೇಡಮ್.
<laughs> oh my god, super. ನಾಗರತ್ನ ಅವರೇ, ಏನ್ ಮ್ಯಾನಿಫೆಸ್ಟೇಷನ್, ಸಚಿನ್ ತರ ನೀವು ಸಿಕ್ಸರ್ ಹೊಡೆದಿರೋದೇ ಹೊಡೆದಿರೋದು. ಕ್ಲಾಸ್ ಅಟೆಂಡ್ ಮಾಡೋದು, ನನ್ನ ಕನ್ಸಲ್ಟೇಷನ್ ಬರೋದು, ಟ್ರೀಟ್ಮೆಂಟ್ ಬರೋದು, ಕ್ಲಾಸಿಗೆ ಬರೋದು, ಮ್ಯಾನಿಫೆಸ್ಟೇಷನ್ ಬರೋದು, ಹಬ್ಬ ಮಾಡಿದ್ದು, ಹೊರಗಡೆ ಓಡಾಡ್ತಾ ಇರೋದು, ಸಚಿನ್ ಆಗ್ಬಿಟ್ಟಿದ್ದೀರಾ ಈಗ.
ತುಂಬಾ ಖುಷಿ ಆಯ್ತು. ಹೌದೌದು ಮೇಡಮ್.
<laughs> ಸೂಪರ್.
ಅದೆಲ್ಲ ನೀವ್ ಆ ಬದಲಾವಣೆ ಎಲ್ಲ ನಿಮ್ಗೆ ಮೇಡಮ್. ದೇವ್ರು ಕಣ್ಮುಂದೆ ನಮ್ಗ್ ಗೊತ್ತಿಲ್ಲ, ನಮ್ ಕಲ್ಪನೆ ಮೇಲೆ ನಾವ್ ಬದುಕ್ತೀವಿ. ಬಟ್ ಈ ನಿಮ್ಮಂತವ್ರ ನಮ್ಗ್ ಸಿಗೋದೇ ಅದೇ ಒಂದ್ ನಮ್ಮ ಅದೃಷ್ಟ ಮೇಡಮ್. ಒಟ್ಟಾರೆ ನಂಗ್ ನಿಜವಾಗ್ಲೂ ಅದೇ ತುಂಬಾ ಖುಷಿ ಇದೆ.
ಆಯ್ತು. ಅಯ್ಯೋ, thank you ಅಮ್ಮ. So so nice. ನಿಮ್ಮ ಮನೆಗೆ ಹಬ್ಬಕ್ಕೆ ಬಂದು ಹಬ್ಬದ ಊಟ ತಿಂದಿರೋ ತರ ಖುಷಿ ಆಯ್ತು ನಂಗೆ ನಿಮ್ ಚೇಂಜಸ್ ಕೇಳಿ.
Thank you ma'am. ಅದ್ ನಮ್ ಪುಣ್ಯ ಮೇಡಮ್, ನೀವ್ ಅದ್ ಬಾಯಲ್ಲಿ ನಿಮ್ಮಿಂದ ಬರೋದು.
Thank you, thank you ಅಮ್ಮ, ತುಂಬಾ ಖುಷಿ ಆಯ್ತು.
Okay ma'am.
ಒಳ್ಳೇದಾಗ್ಲಿ, ಮಕ್ಳಿಗೂ ಒಳ್ಳೇದಾಗ್ಲಿ. Thanks ಅಮ್ಮ, thank you so much.
Thank you ma'am, thank you.
Thank you.